ಈ ಸುದಿನ ನಿನ್ನ ಜನುಮದಿನ ಸಂತೋಷದ.
ಕೊಟ್ಟಿದ್ದಾರೆ, ಏನು ಹೇಳ್ತೀರಿ?
ಅವೆಲ್ಲ ಸುಮ್ಮನೆ ಕುಣಿಗಲ್ ರತ್ನ ಎಲ್ಲ ಏನಿಲ್ಲ. ಹುಟ್ಟುಹಬ್ಬನ ನಾವು ಯೂಶ್ವಲಿ ಸಂಭ್ರಮ ಆಚರಣೆ ಮಾಡೋ ಅಂಥ ಸಂಸ್ಕೃತಿ ನನ್ನ ಹತ್ರ ಇಲ್ಲ. ಏನೋ ಅಭಿಮಾನಿಗಳು ಇವತ್ತು ನಮಗೆ ಎಲೆಕ್ಷನ್ ಅಫಿಡವಿಟಲ್ಲಿ ಡೇಟ್ಗಳು ಇರುತ್ತಲ್ಲ, ಅದ್ರ ಮೇಲೆ ಒಂದು ಸ್ವಲ್ಪ ಪ್ರೀತಿ ವಿಶ್ವಾಸ ತೋರಿಸೋಂಥದ್ದು ಹೆಚ್ಚಿಗೆ. ನನಗೆ ಜನರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಅವರ ಪರಿಹಾರವನ್ನು ಕೊಡೋಂಥ ಚಿಂತನೆ ಬಿಟ್ಟರೆ ನನ್ನ ಹುಟ್ಟು ದೊಡ್ಡದಾಗಿ ಸಂಭ್ರಮ ಮಾಡ್ಕೊಳೋ ಅಂಥದ್ದು ಆಲೋಚನೆ ನಾನು ಯಾವತ್ತೂ ಮಾಡ್ಕೊಂಡಿಲ್ಲ. ಪ್ರೀತಿ ವಿಶ್ವಾಸ ಮುಖ್ಯ. ಅದೇ ಭಾವನೆಗೆ ನನಗೆ ನನ್ನ ತಾಲೂಕಿನ ಅಭಿಮಾನಿಗಳು ಇಟ್ಕೊಂಡಿದ್ದಾರೆ. ಅವ್ರಿಗೆ ಸದಾಕಾಲ ನಾನು ಸೇವೆ ಮಾಡೋಂಥ ಮನಸ್ಥಿತಿಲಿ ಇರಬೇಕು ಅನ್ನೋದು ಒಂದಷ್ಟೇ ಚಿಂತನೆ.
ತಾಲೂಕಿನ ಜನರಿಗೆ ನೀರಿನ ಕುಡಿಯೋ ನೀರು ತರೋ ಸಮಸ್ಯೆ ವಿಚಾರದಲ್ಲಿ ತಾವು ಕೂಡ ಜನಪ್ರತಿನಿಧಿಯಾಗಿ ಬೇರೆ ಜನಪ್ರತಿನಿಧಿ ಶಾಸಕರಿಗೆ ಏನು ಹೇಳ್ತೀರಿ ಸಂದರ್ಭದಲ್ಲಿ?
ನಾನೆಲ್ಲ ಹೇಳೋಷ್ಟು ದೊಡ್ಡನಲ್ಲ. ನಮ್ಮ ತಾಲೂಕಿಗೆ ಹೇಮಾವತಿ ನೀರು ತರಬೇಕು, ಅದು ಹೋರಾಟ ಮಾಡ್ತಾಯಿದ್ದೀವಿ. ಅದನ್ನು ಅತಿ ಶೀಘ್ರದಲ್ಲಿ ಸರ್ಕಾರದವರು ಇವತ್ತು 1,000 ಕೋಟಿ ಕೊಟ್ಟಿದ್ದಾರೆ. ಆ ಹೇಮಾವತಿ ನೀರನ್ನು ತರಕ್ಕೆ ಕೊಟ್ಟಿದ್ವಿ, ಅದು ಪರಿಪೂರ್ಣತೆಯಲ್ಲಿ ಮಾಡೋವಂಥ ಹೋರಾಟಕ್ಕೆ ಸಜ್ಜಾಗ್ತಿದ್ದೀವಿ.
ರಂಗನಾಥ್ ಅವ್ರಿಗೆ ಈಗಾಗಲೇ ನಿಗಮ ಮಂಡಳಿ ಜನ ಇದು ಲಿಸ್ಟ್ ಆಗಿದೆ ಅಂತ ಗೊತ್ತಾಗಿದೆ. ರಂಗನಾಥ್ ಅವರ ಆಕಾಂಕ್ಷಿನ ಸಿಗೋದು ನಿಗಮ ಮಂಡಳಿಗೆ ಸರ್?
ಯಾವುದಕ್ಕೆ?
ಕಾಂಗ್ರೆಸ್ ಪಕ್ಷದಲ್ಲಿ ನಿಗಮ ಮಂಡಳಿಗೆ
ಕೊಡು ಇಲ್ಲಿ ನಿಗಮ ಮಂಡಳಿ ಬೇಕು ಅಂದರೆ ನಾಳೆನೇ ತಗೋತೀನಿ.
ಹಾಂ ಸರ್,
ನಾನು ಆ ಥರ ಎಲ್ಲ ಅಧಿಕಾರಕ್ಕೋಸ್ಕರ ಯಾವತ್ತೂ ಓದೋನಲ್ಲ. ನಮ್ಮ ಮನೇಲಿ ಅಧ್ಯಕ್ಷ ಇದ್ದಾರೆ, ಅದೇನು ದೊಡ್ಡ ವಿಚಾರ ಅಲ್ಲ ನಿಗಮ ಮಂಡಳಿ ತೊಗೊಳೋದು.
ಓಕೆ.
ನಾನು ಒಬ್ಬ ಸಣ್ಣ ಕಾರ್ಯಕರ್ತನಾಗಿ ಭಾಳಷ್ಟು ಜನ ನನಗಿಂತ ಶಾಸಕರಿಗೆ ಅರ್ಹತೆ ಇದೆ. ನಾನೊಬ್ಬ ನಮ್ಮ ತಾಲೂಕಿಗೆ ಏನು ಬೇಕು ಅದಕ್ಕೆ ಮುಖ್ಯವಾಗಿ ಅನುದಾನಗಳನ್ನು ಕೇಳ್ತಾ ಇದ್ದೀನಿ. ಅದನ್ನೆಲ್ಲ ಪರಿಪೂರ್ಣತೆಯಲ್ಲಿ ಕೊಟ್ಟಿದ್ದಾರೆ ಸರ್ಕಾರ. ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ವಿಶೇಷವಾಗಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ.
ರಾಜಣ್ಣ ಅವ್ರ ಕ್ರಾಂತಿ ಬಗ್ಗೆ ತಮ್ಮ ಮಾತು ಈ ಸಂದರ್ಭದಲ್ಲಿ.
ರಾಜಣ್ಣವರು
ರಾಜಣ್ಣ ಅವರು ಕ್ಷಿಪ್ರ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ದಾರೆ. ತಾವು ಕೂಡ ಕಾಂಗ್ರೆಸ್ನ
ರೀ, ಅವರೆಲ್ಲ ದೊಡ್ಡೋರು ರೀ, ಅವರೆಲ್ಲ ಹೇಳೋಂಥದ್ದು ಅವ್ರನ್ನೇ ನೀವು ಕೇಳಬೇಕು. ನಾನು ಅಷ್ಟಕ್ಕೆ ಕಾಮೆಂಟ್ ಮಾಡೋಂಥದ್ದು ತರವಲ್ಲ. ಅವ್ರ ಬಗ್ಗೆ ಗೌರವ ಇದೆ. ಅವ್ರು ಯಾವ ರೀತಿ, ಯಾವ ಕಾರಣಕ್ಕೋಸ್ಕರ ಯಾವ ರೀತಿಲಿ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ ನನಗೂ ಅರ್ಥ ಆಗ್ತಿಲ್ಲ. ನೀವು ಅವ್ರನ್ನೇ ಕೇಳಬೇಕು ಅದನ್ನ.
DK Shivakumar ಅವರ ತಾವು ನೆಚ್ಚಿನ ಒಂದು ಅಂದರೆ ಅವರ ಒಂದು ಕ್ಯಾಂಪೇನಲ್ಲಿದ್ದವರು, ಅವರ CM ಮುಂದಿನ ಇದ್ರ ಬಗ್ಗೆ ಏನು ಹೇಳ್ತೀರಿ ತಾವು?
ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ DK Shivakumar ಸಾಹೇಬರು ಆಗ್ತಾರೆ ಅಂತ ಇಡೀ ಕರ್ನಾಟಕ ಕಾಯ್ತಾ ಇದೆ. ಅದು ಒಂದು ಹೈಕಮಾಂಡರ್ ತೆಗೆದುಕೊಂಡಂಥ ನಿರ್ಧಾರ ಅದು. ಸೊ ಹಾಗಾಗಿ ಜನರ ಆಸೆ ಇವತ್ತು ತಳಹಂತದಲ್ಲಿ ಇರೋಂಥದ್ದನ್ನ ಇಡೀ ಕರ್ನಾಟಕ ರಾಜ್ಯ ಮತ್ತು ಭಾರತ ದೇಶ ನೋಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗೇ ಆಗ್ತಾರೆ.
ಸುರ್ಜೇವಾಲ ಅವರು ಶಾಸಕರು ಮತ್ತು ಇದು ಅಂದರೆ ಅಧಿಕಾರಿಗಳ ಸಭೆ ಮಾಡ್ತಾ ಇದ್ದಾರೆ ಅನ್ನೋದು ವಿರೋಧ ಪಕ್ಷದ ಆರೋಪ, ಅದೇನು?
ರೀ, ಆ ವಿಚಾರದಲ್ಲಿ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೀವು ಚುನಾವಣೆ ಮುನ್ನ ಟಿಕೆಟ್ ಕೊಡಿಸ್ಬೇಕಾದ್ರೆ ಅವರು ಹೋರಾಟ ಮಾಡಿ ಇವತ್ತು ಎಲ್ಲರಿಗೂ ಯಾರ್ಯಾರು ಉತ್ತಮ ಅಂತ ಆಯ್ಕೆ ಮಾಡೋಂಥದ್ರಲ್ಲಿ ಅವರು ಸಹ ಒಂದು ಪಾತ್ರವನ್ನು ವಹಿಸಿದರು.
ಆಗ ಟಿಕೆಟ್ ಕೊಡ್ಬೇಕಾದ್ರೆ ಅವ್ರು ಕರೆಸ್ಕೊತಾರೆ. ಈಗ ಜನರ ಸಮಸ್ಯೆ ಕೇಳೋಕ್ಕೆ ಅವ್ರಿಗೂ ಹೈಕಮಾಂಡ್ ಅವರು ಕಳಿಸಿರ್ತಾರೆ. ಅದನ್ನು ಪ್ರಶ್ನೆ ಮಾಡೋಂಥದ್ದು ನಮ್ಮ ಕೈಲಿಲ್ಲ, ನಾವು ಅದನ್ನು ಮಾಡಿಕೂಡ್ದು. ಅವರು ಅವ್ರದ್ದೇನು ಒಪಿನಿಯನ್ ತೊಗೊಳಕ್ಕೆ ಬಂದಿರ್ತಾರೆ. ಇವಾಗ ನನಗೇನೆ ನಾನು ತುಮಕೂರು ವಿಚಾರದಲ್ಲಿ ಭಾಳಷ್ಟು ಅಸಮಾಧಾನ ಇದೆ.
ಅಲ್ಲ,
ನಾನು ಆಚೆ ಮೀಡಿಯಾದಲ್ಲಿ ಹೇಳೋಕ್ಕಾಗಲ್ಲ, ಅದನ್ನು ನಾನು ಅವ್ರ ಮೂಲಕ ಹೇಳುವಂಥದ್ದನ್ನು ಪ್ರಯತ್ನ ಮಾಡಿರ್ತೀವಿ, ಅದು ತಪ್ಪಿಲ್ಲ. ಅದು
ಕರ್ನಾಟಕದವರು ವೋಟ್ ಹಾಕಿದ್ದಾರೆ, ಆದರೆ ಹರಿಯಾಣ ಮೂಲದ ಸೂಪರ್ CM ಕರ್ನಾಟಕನ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಆರೋಪ ಇದೆ.
ಹೇಳಿಕೆ ಹೇಳಬೇಕು ಅಂತಂದರೆ ನಾನಾ ಥರ ಕಾರಣಗಳು ಹೇಳ್ತಾರೆ. ನಾನು ಒಂದು ಮಾತು ನಾನು ತಿಳಿದಿರಂತೆ, ನಮ್ಮ ಕಾಂಗ್ರೆಸ್ಸು ಹೈಕಮಾಂಡ್ ಕಲ್ಚರು ಸಂಸ್ಕೃತಿ, ಹೈಕಮಾಂಡಿಂದ ಕಳಿಸಿದಾಗ ಅವ್ರು ಗೌರವಯುತವಾಗಿ ಅವರು ಸಮೀಕ್ಷೆ ಮಾಡ್ಕೊಂಡು ಹೋಗ್ತಾರೆ, ಏನೇನು ಏನೇನು ತೊಂದರೆಗಳಿದೆ ಅಂತ. ಅದನ್ನು ಬಂದು ಕೇಳೋಂಥದ್ದು ಅವರ ಹಕ್ಕದು. ಸೊ ಅದು ನಮ್ಮ ಶಾಸಕರ ಜೊತೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೇಳೋಂಥದ್ದನ್ನು ತಪ್ಪೇನಿಲ್ಲ ಅಂತ ಭಾವಿಸ್ತೇನೆ ನಾನು. ಅದ್ರ ಬಗ್ಗೆ ನಾವೆಲ್ಲ ಮಾತಾಡೋಷ್ಟು ದೊಡ್ಡವರು ಅಲ್ಲ ನಾನು.
ಸೊ ಇದು Ranganath ಅವರ ಮಾತಾಗಿತ್ತು.
Thank you.
ಏನೇ ಆದರೂ ಹೈಕಮಾಂಡ್ ಅದನ್ನು ನಿರ್ಧಾರ ಮಾಡುತ್ತೆ, ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅನ್ನೋದು. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ಚಂದ್ರಶೇಖರ್ ಯಲಬುರ್ತಿ, 4MTV.